ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಮತ್ತೆ ನಾನು ಹಾಜರಾಗಿದ್ದೀನಿ ಭಗವದ್ಗೀತೆನ ಎಕ್ಸ್ಪ್ಲೇನ್ ಮಾಡಲಿಕ್ಕೆ. ಎರಡನೇ ಒಂದು ಎಪಿಸೋಡು ನಾನು 20 ಶ್ಲೋಕಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಈ ವಿಡಿಯೋನ ಯಾರು ನೋಡಬೇಕು ಅಂದರೆ, ಯಾರು ಬಿದ್ದೋಗ್ಬಿಟ್ಟಿರ್ತಾರೋ, ನಾನು ಇನ್ಮೇಲಿಂದ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಎದ್ದೊಳೋದಕ್ಕೆ, ನಾನು ಸಾಧನೆ ಮಾಡಲಿಕ್ಕಾಗಲ್ಲ, ನಾನು ಒಂದು ಬಾವಿನಲ್ಲಿರೋ ಕಪ್ಪೆ, ಇಲ್ಲೇ ಸುತ್ತಾಡ್ತಾ ಇದ್ದೀನಿ, ನಾನು ಎದ್ದು ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಯಾರ್ಯಾರು ಅನ್ಕೋತಾ ಇದ್ದಾರೋ ಅಂಥವರಿಗೆ ಈ ಒಂದು ವಿಡಿಯೋ. ಯಾರು ಹೆಸರು ಮಾಡಬೇಕು, ನಾನು ಏನಾದರೂ ಒಂದು ಸಾಧನೆ ಮಾಡಿ ಪ್ರಪಂಚಕ್ಕೆ ತೋರಿಸ್ಬೇಕು ಅಂತ ಅನ್ಕೊಂತಾರೋ ಅಂಥವ್ರಿಗೆ ಈ ವಿಡಿಯೋ. ಮತ್ತು ಯಾರು ಸೋತು ಸುಣ್ಣ ಆಗಿದಾರೋ ಅಂಥವ್ರಿಗೆ ಈ ಒಂದು ವಿಡಿಯೋ. ಎದ್ದು ಗೆದ್ದು ತೋರಿಸ್ಬೇಕು, ಅವಾರ್ಡ್ಗಳ ಮೇಲೆ ಅವಾರ್ಡ್ಗಳು ತಗೋಬೇಕು ಅಂತ ಅನ್ಕೊಂಡಿರೋರಿಗೆ ಈ ವಿಡಿಯೋ. ಈ ವಿಡಿಯೋನಲ್ಲಿ ನಾನು ಭಗವದ್ಗೀತೆನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಾನು ಶ್ರೀಕೃಷ್ಣರ ಉವಾಚವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಕೃಷ್ಣಂ ಒಂದೇ ಜಗದ್ಗುರುಂ. ನನ್ನ ಗಣೇಶನ್ಗೆ ಮತ್ತು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡ್ತಾ ನಾನು ಭಗವದ್ಗೀತೆಯನ್ನು ಶುರು ಮಾಡ್ತಾ ಇದ್ದೀನಿ. ಭಗವದ್ಗೀತೆಯ 21ನೇ ಶ್ಲೋಕ. ನಾನು ಹಿಂದಿನ ಒಂದು ವಿಡಿಯೋ ನಾನೇನು ಹಾಕಿದ್ದೆ ಅದರಲ್ಲಿ 20 ಶ್ಲೋಕಗಳು ಏನು ಅಂತ ಸಾರಾಂಶವನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಪಟಾಕಿಗಳು ಸೌಂಡ್ ಕೇಳಿಸ್ತಾ ಇದ್ರೆ ಪ್ಲೀಸ್ ಅದನ್ನು ಕ್ಷಮಿಸ್ಬಿಡಿ, ಯಾಕಂದರೆ ನಾನು ಶುರು ಮಾಡ್ತಾ ಇರೋದು ದೀಪಾವಳಿ ಹಬ್ಬ. ನಾನು 100 ವಿಡಿಯೋಗಳು ಮಾಡ್ತೀನಿ ಅಂತ ನಾನು ಕೇಳ್ಕೊಂಡಿದ್ದೆ. ಯಾವ ಟಾಪಿಕ್ಗೆ ಮಾಡಬೇಕು ಅಂತ ನಿಮ್ಮನ್ನೇ ನಾನು ಬೇಡ್ಕೊಂಡಿದ್ದೆ. ದೈವ ಪ್ರೇರಣೆ ಮತ್ತು ನಿಮ್ಮ ಕಲ್ಪನೆ, ಅಂದರೆ ವೈದ್ಯನೂ ಕೊಟ್ಟಿದ್ದು ಅದೇ, ರೋಗಿಗೂ ಬೇಡಿದ್ದು ಅದೇ ಅನ್ನೋ ಹಾಗೇನೆ ನನಗೆ ಭಗವದ್ಗೀತೆನೇ ಸಿಕ್ತು. ನೀವೆಲ್ಲರೂ ಭಗವದ್ಗೀತೆನೇ ಕೇಳಿದ್ರಿ, ಕಮೆಂಟ್ಸಲ್ಲಿ ಹಾಕಿದ್ರಿ. ಅದಕ್ಕೆ ನಾನು ಭಗವದ್ಗೀತೆಯನ್ನು ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ತುಂಬ ತುಂಬ thanks ಈ ಒಂದು ಟಾಪಿಕ್ನ ನೀವು ಚೂಸ್ ಮಾಡ್ಕೊಂಡಿದ್ದಕ್ಕೆ. ಈಗ 21ನೇ ಶ್ಲೋಕವನ್ನು ನಾನು ಓದ್ತಾ ಇದ್ದೀನಿ, ಹಾಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸಂಜೆಯ ಉವಾಚ. ಮತ್ತೆ ಸಂಜೆಯ ಯಾರಿಗೆ ಹೇಳ್ತಾ ಇದ್ದಾನೆ? ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. 21ನೇ ಶ್ಲೋಕ ನಾವು ಲಾಸ್ಟ್ ಟೈಮ್ ಕೇಳಿದ್ದು, ಅರ್ಜುನ ಬಂದು ಕೇಳ್ತಾನೆ. 20ನೇ ಶ್ಲೋಕದಲ್ಲಿ ಏನು ಹೇಳಿರ್ತಾನೆ? ನನ್ನನ್ನು ಮಧ್ಯದಲ್ಲಿ ಕರ್ಕೊಂಡೋಗಿ ನಿಲ್ಲಿಸು, ನಾನು ಎಲ್ಲರನ್ನ ನಾನು ನೋಡಬೇಕು ಅಂತ. ಯಾರ್ಯಾರು ಅವನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೋ ದುಷ್ಟ ದುರ್ಯೋಧನನಿಗೆ ಅಂಥವ್ರನ್ನ ನಾನು ನೋಡಬೇಕು, ಸ್ಟ್ರಾಟಜಿಗಳನ್ನ ಮಾಡಬೇಕು ಅಂತ. ಈಗ 21ನೇ ಶ್ಲೋಕದಲ್ಲಿ ಧೃತರಾಷ್ಟ್ರನೇ ಅರ್ಜುನನು ಹೀಗೆ ಹೇಳಿದಾಗ ಭಗವಾನ್ ಶ್ರೀಕೃಷ್ಣನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ಭೀಷ್ಮ ದ್ರೋಣಾಚಾರ್ಯರ ಹಾಗೂ ಸಂಪೂರ್ಣ ರಾಜರುಗಳೆದುರು ಉತ್ತಮವಾದ ರಥವನ್ನು ನಿಲ್ಲಿಸಿ ಪ್ರಾರ್ಥನೆ ಮತ್ತು ಯುದ್ಧಕ್ಕಾಗಿ ನೆರೆದಿರುವ ಈ ಕೌರವರನ್ನು ನೋಡು ಹೀಗೆ ಹೇಳಿದನು. ನೋಡಪ್ಪ, ನಾನು ಹೋಗಿ ಕರ್ಕೊಂಡೋಗಿ ಬಿಡ್ತೀನಿ, ಆಯ್ತು ನೋಡ್ಕೋ, ನೀನು ಏನೇನು ನೋಡ್ಬೇಕು ಅನ್ಕೊಂಡಿದ್ಯೋ ನೋಡ್ಕೋ, ಯಾರನ್ನು ನೋಡ್ಕೋ, ನೀನು ಇವ್ರನ್ನ ನೋಡ್ಬೇಕಾ ಅವ್ರನ್ನ ನೋಡ್ಬೇಕಾ ಅಂತ ಹೇಳಿ ಕೃಷ್ಣ ತಗೊಂಡು ಹೋಗಿ ಮಧ್ಯದಲ್ಲಿ ರಥವನ್ನ ನಿಲ್ಲಿಸ್ತಾನೆ ಅಂತ ಹೇಳಿ ಸಂಜಯ ಧೃತರಾಷ್ಟ್ರನ್ಗೆ ಹೇಳ್ತಾನೆ. ಇದಾದ ಬಳಿಕ ಪಾರ್ಥನು ಈ ಎರಡೂ ಸೈನ್ಯಗಳಲ್ಲಿ ಸೇರಿದ್ದ ದೊಡ್ಡಪ್ಪ, ಚಿಕ್ಕಪ್ಪಂದಿರು, ಅಜ್ಜ, ಮುತ್ತಜ್ಜಂದಿರು, ಗುರುಗಳನ್ನು, ಸಹೋದರರುಗಳನ್ನು ನೋಡಿ ಮಕ್ಕಳು ಮೊಮ್ಮಕ್ಕಳು, ನಾನು ಹೇಳ್ದೆ ನೆಂಟರು ರಿಲೇಟಿವ್ಸು ಮುಂದೆನೇ ಬೀಳೋದು, ನಮ್ಗೇನೇನು ಮೀಟ್ರೆ ಓಡಲ್ಲ, ಹಂಗೇನೆ ಇವ್ರನ್ನೆಲ್ಲ ನೋಡ್ಬಿಟ್ಟು ಅರ್ಜುನನ್ಗೆ ಏನಾಯ್ತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇವರಿಂದನೇ ನಾವು ಉದ್ಧಾರ ಆಗಲ್ಲ, ಇವ್ರ ಎದುರು ನಾವು ಎದ್ದು ಒಂದು ಸಾಧನೆ ಮಾಡಬೇಕು ಅಂದರೆ ಈ ಭಗವದ್ಗೀತಾ ಕೇಳಲೇಬೇಕು ನೀವು. ಮೊಮ್ಮಕ್ಕಳನ್ನು ಹಾಗೂ ಮಿತ್ರರನ್ನು, ಮಾವಂದಿರು ಮತ್ತು ಸಹೋದರರು, ಹೀಗೆ ಎಲ್ಲರನ್ನು ನೋಡಿ ಭಾವುಕನಾದನು. ನೋಡಿದ ತಕ್ಷಣ ಕರ್ಗೋದ ಹಂಗೆ. ಯಾರು? ನಮ್ಮ ಅರ್ಜುನ. ನಾನು ಯಾರನ್ನ ಸಾಯಿಸ್ತಾ ಇದ್ದೀನಿ? ನಾನು ಸಾಯಿಸ್ತಾ ಇರೋದು ಯಾರನ್ನ? ನಾನು ಸಾಯಿಸ್ತಾ ಇರೋದು ನನ್ನ ಅಜ್ಜಂದಿರನ್ನ, ನನ್ನ ಮಾವಂದಿರನ್ನ, ನನ್ನ ಸಹೋದರನ್ನ, ಇಲ್ಲ ನಾನು ಯಾರನ್ನ ಸಾಯಿಸ್ತಾ ಇದ್ದೀನಿ? ನನ್ನ ಮೊಮ್ಮಕ್ಕಳು ಅಂದ್ರೆ ಅವರು ಮೊಮ್ಮಕ್ಕಳು ಅಂದ್ರೆ ದುರ್ಯೋಧನ ಮಕ್ಕಳು, ಅವರು 100 ಜನ ಯಾರ್ಯಾರು ದುರ್ಯೋಧನ ತಮ್ಮಂದಿರೆಲ್ಲ ಇದ್ದಾರಲ್ಲ, ಅವ್ರ ಮಕ್ಕಳೆಲ್ಲರೂ ಮತ್ತೆ ಮಕ್ಕಳೇ ಆಗ್ತಾರೆ, ಅವ್ರ ಮೊಮ್ಮಕ್ಕಳು, ಅವ್ರ ಮಕ್ಕಳೆಲ್ಲರೂ ಮೊಮ್ಮಕ್ಳಾಗ್ತಾರೆ. ಹೀಗೆ ಅಯ್ಯೋ ದೇವ್ರೇ, ಯಾರೇನಪ್ಪ ಇದು, ಇವ್ರನ್ನ ನಾನಿವಾಗ ಸಾಯಿಸ್ಬೇಕು ಅನ್ನೋದನ್ನ ಬರುತ್ತಲ್ಲ, ನಮ್ಮ ಮಗಳು, ನಮ್ಮ ಮಕ್ಕಳು, ನಮ್ಮವರು ಅಂತ ಏನೇನಿರುತ್ತೆ ಅಂಥವ್ರನ್ನೇ ಸಾಯಿಸಕ್ಕೆ ಆಗತ್ತಾ, ಅಂದ್ರೆ ಅವ್ರನ್ನ ಎದುರ್ಸಕ್ಕಾಗತ್ತಾ ಅಂತ ಹೇಳಿ ಆ ಒಂದು ಸನ್ನಿವೇಶ ಆಗಂತ. ನಾವು ಅವ್ರನ್ನ ಸಾಯಿಸ್ಬೇಕು ಅಂತಲ್ಲ, ಅದೆಲ್ಲ ರಾಂಗ್ ಆಗಿ ನೀವು ತಗೋಬೇಡಿ. ಎದುರ್ಸೋದು ಹೇಗೆ ಅಂತ, ನಾವು ಅವ್ರ ಮುಂದೆ ನಾವು ಎದುರಿಸಿ ನಿಂತು ಬದುಕಿ ಬಾಳೋದು ಹೇಗೆ ಅನ್ನೋದನ್ನ ಇಲ್ಲಿ ಹೇಳ್ಕೊಟ್ಟಿರೋದು. ಅಲ್ಲಿ ಉಪಸ್ಥಿತರಿದ್ದ ಎಲ್ಲ ಬಂಧುಗಳನ್ನು ನೋಡಿ ಆ ಕುಂತಿ ಪುತ್ರ ಅರ್ಜುನನು ಅತ್ಯಂತ ಕರುಣಾ ಪರವಶನಾಗಿ ಶೋಕಿಸುತ್ತಾ ಹೀಗೆ ಹೇಳಿದನು. ಉತ್ತರಾರ್ಧ ಪೂರ್ವಾರ್ಧ. ಅಯ್ಯೋ ರಾಮನೇ, ನೋಡಿದ ತಕ್ಷಣ ಏನಾಯ್ತು? ಅಳಕ್ ಶುರು ಮಾಡ್ಬಿಟ್ಟ. ಯಾರು? ಅರ್ಜುನ. ನೋಡಿ, ನಾವು ಅದನ್ನೇ ಮಾಡೋದು. ನಮ್ಮ ಜೀವನದಲ್ಲಿ ಏನಾದರೂ ನಾವು ಸಾಧನೆ ಮಾಡಬೇಕು ಅಂತ ಹೋದ್ರೆ ಎದುರಾಗ್ತಾರೆ. ಹೀಗೆಲ್ಲ ಎದುರಾದಾಗ ನಾವೇನು ಮಾಡ್ತೀವಿ? ಸೈಲೆಂಟ್ ಆಗ್ಬಿಡ್ತೀವಿ. ಸ್ವಲ್ಪ ಧೈರ್ಯ ತಗೊಂಡು ನಾವು ಮುಂದೆ ಹೋಗ್ಲೇಬೇಕಾಗತ್ತೆ. ಸೊ ಕೃಷ್ಣನ ಒಂದು ಉವಾಚ ಸ್ಟಾರ್ಟ್ ಆದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈ ಬ್ಯಾಕ್ಗ್ರೌಂಡ್ ಸೌಂಡನ್ನ ಪ್ಲೀಸ್ ನೀವು ಕ್ಷಮಿಸ್ಬಿಡಿ. ಇವತ್ತು ದೀಪಾವಳಿ, ಡಮ್ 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 ಬಾರಿಸ್ಲಿ ಅವರು. ಈಗ ಅರ್ಜುನ ಹೇಳಿದನು, ಹೇ ಕೃಷ್ಣ, ಇದು 24ನೇ ಶ್ಲೋಕ. ಯುದ್ಧದ ಇಚ್ಛೆಯಿಂದ ರಣಾಂಗದಲ್ಲಿ ನಿಂತಿರುವ ಈ ಸ್ವಜನ ಸಮುದಾಯವನ್ನು ನೋಡಿ ನನ್ನ ಅಂಗಾಂಗಗಳು ಶಿಥಿಲವಾಗಿ ಹೋಗಿವೆ. ನನ್ನ ಕೈ ಕಾಲೆಲ್ಲ ನಡುಗ್ತಾ ಇದೆ, ಮುಖವು ಒಣಗಿ ಹೋಗುತ್ತಿದೆ, ನನ್ನ ಮುಖ ಒಣಗ್ತಾ ಇದೆ ಅಂತ ಯಾರಿಗೆ? ಶ್ರೀಕೃಷ್ಣನಿಗೆ. ಹೋಗಿ ಹೋಗಿ ಶ್ರೀಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಯಾರು? ಈ ನಮ್ಮ ಅರ್ಜುನ, ಒಳ್ಳೆ ಪಂಟ ಶಿಷ್ಯ ಯಾರು? ನಮ್ಮ ಅರ್ಜುನ ಹೇಳ್ತಾ ಇದ್ದಾನೆ. ಮುಖವು ಒಣಗಿ ಹೋಗುತ್ತಿದೆ, ಶರೀರ ರೋಮಾಂಚನವಾಗುತ್ತಿದೆ. ಮುಖವು ಒಣಗಿ ಹೋಗುತ್ತಿದೆ, ಶರೀರ ರೋಮಾಂಚನವಾಗುತ್ತ, ಕೈಯಿಂದ ಗಾಂಡೀವ ಧನಸ್ಸು ಜಾರಿ ಬೀಳುತ್ತಿದೆ. ಏನ್ ದೊಡ್ಡದಾಗಿ ಗಾಂಡೀವ ತೆಗೆದುಬಿಟ್ಟಿದ್ದ, ಕರ್ಕೊಂಡೋಗ್ಬಿಟ್ಟು ನಿಲ್ಸ್ಬಿಡು ಮಧ್ಯದಲ್ಲಿ, ನಾನು ನೋಡ್ತೀನಿ, ಸ್ಟ್ರಾಟಜಿ ಮಾಡ್ತೀನಿ, ಇವ್ರನ್ನ ಸಾಯಿಸ್ಬಿಡ್ತೀನಿ, ಹಂಗೆ ಹಿಂಗೆ ನಾವು ಅದ್ ಮಾಡ್ಬಿಡ್ತೀವಿ, ನಾವು ಇದ್ ಮಾಡ್ಬಿಡ್ತೀವಿ ಅಂತ ಏನೇನೋ ಮಾಡ್ಬಿಡ್ತೀವಿ ಅಂತ ಅನ್ಕೊಂತೀವಿ ನಮ್ಮ ಲೈಫಲ್ಲಿ, ಹೌದಲ್ವಾ? ನಾನು ಅಷ್ಟೇ ಬರ್ದಿಟ್ಟೆ, ಯಾವಾಗಲೂ ವಿಷನ್ ಬೋರ್ಡ್ ಬರ್ದಿಟ್ಬಿಡೋದು, ನಾನು ಅದ್ ಮಾಡ್ಬಿಡ್ತೀನಿ, ನಾನು ಇದ್ ಮಾಡ್ಬಿಡ್ತೀನಿ ಅಂತ. ಆದರೆ ನಾವು ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ಒಂದು ಮೀಟ್ರೇ ಆಫ್ ಆಗೋಗುವಂತಹ ಟೈಮ್ ಇದು. ಸೊ 7 ಮಿನಿಟ್ಸ್ ಆಗಿದೆ. ಇಲ್ಲಿ 25th ಶ್ಲೋಕನ ನಾನು 21 ಶ್ಲೋಕದಿಂದ 25 ಶ್ಲೋಕವನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಒಂದು ಹೇ ಕೇಶವ, ನನಗೆ ಲಕ್ಷಣಗಳು ವಿಪರೀತ ಕಾಣುತ್ತಿವೆ ಹಾಗೂ ಯುದ್ಧದಲ್ಲಿ ಸ್ವಜನರನ್ನು ಕೊಂದು ಯಾವ ಶ್ರೇಯಸ್ಸನ್ನು ನಾ ಪಡೆಯಲಿ? ಅವ್ರನ್ನ ಸಾಯಿಸಿದ್ರೆ ನನಗೆ ಯಾವ ಶ್ರೇಯಸ್ ಸಿಗುತ್ತೆ ಮಾರಾಯ, ನಾನಂತೂ ಸಾಯಿಸಲ್ಲ ಅಂತ ಹೇಳ್ತಿದ್ದಾನೆ. ಹೇ ಕೃಷ್ಣ, ನನಗಾದ ವಿಜಯದ ರಾಜ್ಯ, ನನಗೆ ನಾನು ಗೆಲ್ಬೇಕು ಅನ್ನೋ ಆಸೆನೇ ನಾನು ಬಿಟ್ಟೋಯ್ತು. ಇವ್ರನ್ನೆಲ್ಲ ನಾನು ಸಾಯಿಸ್ಬೇಕು ಅಂತ ಅನ್ಕೊಂಡ್ರೆ ನಾನು ಯಾಕೆ ಗೆಲ್ಬೇಕು? ಇವ್ರನ್ನ ಸಾಯಿಸಿ ನಾನು ಏನಂತ ಗೆಲ್ಲೋ ಅಂಥದ್ದು, ನಾನು ಯಾವ ಸುಖ ಪಡ್ತೀನಿ ಇವ್ರನ್ನ ಸಾಯಿಸಿದ್ರೆ ಅಂತ. ರಾಜ್ಯದ ಹಾಗೂ ಸುಖದ ಇಚ್ಛೆ ಇಲ್ಲ. ಹೇ ಗೋವಿಂದನೇ, ನಮಗೆ ಇಂತಹ ರಾಜ್ಯದಿಂದ ಯಾವ ಪ್ರಯೋಜನವೂ ಇದೆ ಮತ್ತು ಇಂತಹ ಭೋಗಗಳಿಂದ ನಾನು ಜೀವನದಿಂದ ಯಾವ ಲಾಭವಿದೆ ನನಗೆ? ಈ ಜೀವನದಿಂದ ಯಾವ, ಇವ್ರನ್ನೆಲ್ಲ ಸಾಯಿಸಿ ನಾನು ಎಲ್ಲೋಗ್ಲಿ, ನಾನೇನು ಖುಷಿ ಪಡಲಿ, ಇವ್ರನ್ನೆಲ್ಲನೂ ಮಾಡಿಬಿಟ್ಟು ನಾನು ರಾಜ ಯೋಗ ಪಡಿಬೇಕಾ ನನಗೆ ಯಾವುದು ಬೇಡ ಅಂತ 27ನೇ ಶ್ಲೋಕದಲ್ಲಿ ಹೇಳ್ತಾರೆ. 28ನೇ ಶ್ಲೋಕದಲ್ಲಿ ನಾವು ಯಾರಿಗಾಗಿ ರಾಜ್ಯವನ್ನು, ಭೋಗಗಳನ್ನು ಮತ್ತು ಸುಖಾದಿಗಳನ್ನು ಇಚ್ಛಿಸುತ್ತೇವೆಯೋ ಅಂತಹವರೆಲ್ಲರೂ ಇಲ್ಲೇ ಇದ್ದಾರೆ. ನಾನು ಇವರೆಲ್ಲ ಸುಖ ಭೋಗಗಳನ್ನೆಲ್ಲಾನು ಇವರು ಅನುಭವಿಸ್ಬೇಕು ಅಂತ ಅನ್ಕೊಂಡ್ರೆ ಇವರನ್ನೇ ನಾನು ಸಾಯಿಸ್ಬೇಕಾ? ಇವರೇ ಅಲ್ವಾ ಧನ ಮತ್ತು ಜೀವನದ ಆಸೆಯನ್ನು ಬಿಟ್ಟು ಯುದ್ಧಕ್ಕಾಗಿ ನಿಂತಿದ್ದಾರೆ. ಇವರೆಲ್ಲ ಏನು ಇವ್ರ ಜೀವನನೇ ಆಸೆಗೆ ಬಿಟ್ಬಿಟ್ಟು, ಆಸೆ ಎಲ್ಲ ಬಿಟ್ಬಿಟ್ಟು ಯುದ್ಧಕ್ಕೆ ನಿಂತಿದ್ದಾರೆ. ಇವರು ಸತ್ತೋದ್ರೆ ನಾನಂತೂ ಸಾಯಿಸ್ತೀನಿ ಅಂತ ನನಗೆ ಗೊತ್ತು, ನಾನು ಇವಾಗ ಇವ್ರನ್ನೆಲ್ಲ ಸಾಯಿಸಿ ನಾನು ಏನು ಪಡ್ಕೋಬೇಕು? ಇವ್ರಿಗೋಸ್ಕರನೇ ಅಲ್ವಾ ನಾವು ರಾಜ್ಯ ಎಲ್ಲನೂ ಆಳೋದು. ಇಂಥವ್ರು ಸುಖವಾಗಿರ್ಲಿ ಅಂತ ತಾನೇ ನಾವು ನೋಡೋದು ಅಂತ ಹೇಳಿ ಅವ್ನು ಹೇಳ್ತಾನೆ. ಗುರುಗಳು, ದೊಡ್ಡಪ್ಪ, ಚಿಕ್ಕಪ್ಪ, ಮಕ್ಕಳು, ಇವರೆಲ್ಲರೂ ಸಹೋದರ, ಇವರೆಲ್ಲರನ್ನು ನಾನು ಹೇಗೆ ಕೊಳ್ಳಲಿ, ನಾನು ಹೇಗೆ ಸಾಯಿಸ್ಲಿ ಅಂತ ಕೇಳ್ಕೊತಾನೆ. 30ನೇ ಶ್ಲೋಕದಲ್ಲಿ ಹೇ ಮಧುಸೂದನ, ಹೇ ಕೃಷ್ಣ, ಇವರು ನನ್ನನ್ನು ಕೊಂದರು, ಇವ್ರು ನನ್ನನ್ನು ಕೊಂದ್ರು ನನಗೆ ಬೇಜಾರು, ನಾನು ಭಿಕ್ಷೆ ಬೇಡಿ ಆದ್ರೂ ತಿಂತೀನಿ, ನಾನು ಮಾತ್ರ ಇವ್ರನ್ನ ಸಾಯಿಸೋದಿಲ್ಲ ಅಂತ ಓಡೋಗ್ತಾ ಇದ್ದಾನೆ. ಯಾರು? ಅರ್ಜುನ. ನಾವು ಅಷ್ಟೇ, ಅಯ್ಯೋಯ್ಯೋ ಇವರೆಲ್ಲ ಬಂದ್ರೆ ನಮ್ಮ ದೊಡ್ಡವರೆಲ್ಲನೂ ಬಂದ್ಬಿಟ್ರ, ಇವ್ರನ್ನ ನಾವು ಎದುರಿಸ್ಬೇಕಾ, ನಾನು ಇವ್ರನ್ನ ಎದುರಿಸ್ಬೇಕಾ, ನಾನು ಎದುರ್ಸೋಕ್ಕಾಗಲ್ಲ ಅಂತ ನಾವು ಹಂಗೆ ಓಡೋಗ್ತಾ ಇರ್ತೀವಿ. ಹಾಗೇನೆ ಅರ್ಜುನನು ಓಡೋಗ್ತಾ ಇದ್ದಾನೆ, ಮೂರು ದಿಕ್ಕ ಪಾಲಾಗಿ ಓಡೋಗ್ತಾ ಇದ್ದಾನೆ. ಮೂರೂ ಲೋಕಗಳ ರಾಜ್ಯ ದೊರಕಿದರು, ಮೂರೂ ಲೋಕ ರಾಜ್ಯ ನನ್ಗೆ ಕೊಟ್ಟರು, ನಾನು ಇವರೆಲ್ಲರನ್ನು ಕೊಲ್ಲಲು ಸಾಧ್ಯವಿಲ್ಲ, ಇಚ್ಛಿಸುವುದು ಇಲ್ಲ, ಭೂಮಂಡಲ ರಾಜ್ಯಕ್ಕಾಗಿ ಹೇಳುವುದೇ ಇದು. ಅಯ್ಯೋ, ನಾನು ಏನಕ್ಕೆ ಸಾಯಿಸ್ಲಿ, ನಾನಂತೂ ಯುದ್ಧ ಮಾಡಲ್ಲ, ನನ್ನ ಕೈಲಾಗಲ್ಲ. ನೋಡಿ, ಇದನ್ನ ನಾನು ನಿಮಗೆ ಹೇಳ್ತಾ ಇರೋದು. ಈ ಒಂದು ಭಗವದ್ಗೀತೆ ನಿಮಗೆ ಅಂತಾನೆ ಮಾಡಿರೋದು. ನಾನು ನನ್ನ ಕೈಲಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ನಾನು ಹಾಗಾಗಕ್ಕಾಗತ್ತಾ, ನಾನು ಹೀಗಕ್ಕಾಗತ್ತಾ, ಇಲ್ಲ ಇದೆಲ್ಲ ನನ್ನ ಕೈಲಾಗತ್ತಾ, ನಾನು ಅಷ್ಟು ಹೆಸ್ರು ಮಾಡ್ತೀನಾ, ನಾನು ಇಷ್ಟು ಹೆಸ್ರು ಮಾಡ್ತೀನಾ ಅಂತ ನಮ್ಮ ಕೈಲಾಗಲ್ಲ ಅಂತ ಅಂದ್ಕೊಳ್ಳೋರಿಗೆ ಇದು. ಯಾಕಂದರೆ ಅರ್ಜುನ ಆಗಲ್ಲ ಅಂತಲೇ ಓಡೋಗ್ತಾ ಇದ್ದೆ. ಆದರೆ ನಿಮಗೆ ಗೊತ್ತು ಕುರುಕ್ಷೇತ್ರ ಗೆದ್ದಿದ್ಯಾರು ಅಂತ. ಗೆದ್ದಿದ್ದು ಪಾಂಡವರೇ ಅಲ್ವಾ? ಹೇಗೆ ಗೆದ್ರು ಅಲ್ವಾ, ಅದು ಬೇರೆ ವಿಷಯ. ಅದು ಗೆಲ್ಲೋದಕ್ಕೆ ಒಂದು ಚೈತನ್ಯ, ಒಂದು ಶಕ್ತಿ ನೀಡುವಂತಹ ಒಂದು ಮೋಟಿವೇಶನಲ್ ಸ್ಪೀಚು ಈ ಭಗವದ್ಗೀತಾ. ಸೊ ಇವತ್ತು ನಾನು 30 ಶ್ಲೋಕಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಶ್ಲೋಕಗಳು ನಿಮಗೇನಾದರೂ ನಾನು ಎಕ್ಸ್ಪ್ಲೇನ್ ಮಾಡಿರೋ ರೀತಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಭಗವದ್ಗೀತೆಯನ್ನು ನೀವೇನಾದರೂ ನಿಮ್ಮ ಜೀವನದಲ್ಲಿ ಹೀಗೆ ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ ಅಂತ ಅಂದ್ಕೊಂಡ್ರೆ ಗ್ಯಾರಂಟಿ ನೀವು ಗೆದ್ದು ನೀವು ಮುಂದೆ ಬರಬೇಕು ಅಂದರೆ ಇನ್ನೊಂದು ವಿಡಿಯೋನಲ್ಲಿ 31ನೇ ಒಂದು ಶ್ಲೋಕದಿಂದ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಧನ್ಯವಾದಗಳು, ಹಾಗೆ ಹಬ್ಬದ ಶುಭಾಶಯಗಳು.